ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ರವೆ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಬನ್ನಿ ನೋಡೋಣ ಅದು ಏನು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ ಕರಿಬೇವು ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒಣಗಿಸಿರುವಂತಹ ಕರಿಬೇವು ಇದು. ಇದನ್ನು ಸ್ವಲ್ಪ ಸ್ಟವ್ ಆನ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಯಾಕಂದರೆ ಇದು ಹುಡಿ ಮಾಡೋದಿಕ್ಕಿರುವಂಥದ್ದು. ಆದ ಕಾರಣ ನಾನು ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಹುಡಿ ಮಾಡಿ ಸ್ವಲ್ಪ ಈಸಿ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಲೋ ಫ್ಲೇಮಲ್ಲಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆಯನ್ನು ಹಾಕೋದು ಬೇಡ. ನೋಡಿ, ಇದಿವಾಗ ರೆಡಿಯಾಗಿದೆ, ಸಾಕು. ಇದನ್ನು ತೆಗಿತಾ ಇದ್ದೀನಿ. ಕರೆಕ್ಟಾಗಿ ಬಂದಿದೆ. ಇನ್ನು ಅದೇ ಪ್ಯಾನಿಗೆ ನಾನಿಲ್ಲಿ ಎರಡು ಕೆಂಪು ಮೆಣಸು, ನಿಮ್ಗೆ ಯಾವುದು ಉಪಯೋಗಿಸ್ಬೋದು, ಗುಂಟೂರು ಮೆಣಸು ಉಪಯೋಗಿಸ್ಬೋದು, ಕಾಶ್ಮೀರಿ ಬ್ಯಾಡಿಗೆ ಮೆಣಸು ಉಪಯೋಗಿಸ್ಬೋದು. ಅದರ ಜೊತೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಓಂಕಾಳು ಕೂಡ ಹಾಕ್ತಾ ಇದ್ದೀನಿ. ಎರಡನ್ನ ಕೂಡ ಸ್ವಲ್ಪ ಹುರಿಬೇಕು ಈ ರೀತಿ. ನೋಡಿ, ಇವಾಗ ಇದು ಕೂಡ ರೆಡಿ ಆಗಿದೆ. ಇದನ್ನು ಕೂಡ ತೆಗಿತಾ ಇದ್ದೀನಿ. ಇನ್ನಿಲ್ಲಿ ನಾವು ಫ್ರೈ ಮಾಡಿಟ್ಟಿರುವಂತಹ ಕರಿಬೇವು, ಆಮೇಲೆ ಕೆಂಪು ಬ್ಯಾಡಿಗೆ ಮೆಣಸು, ಆಮೇಲೆ ಓಂಕಾಳು, ಈ ಮೂರನ್ನು ಕೂಡ ಮಿಕ್ಸಿ ಜಾರೊಳಗಡೆ ಹಾಕ್ತಾ ಇದ್ದೀನಿ. ಅದರ ಜೊತೆ ಇಲ್ಲಿ ನಾನಿಲ್ಲಿ ಒಂದು ಕಪ್ಪು ರವೆ ತಗೊಂಡಿದ್ದೀನಿ. ಇದು ಹುರ್ ಹುರ್ಕೊಂಡಿಲ್ಲ, ನಾನು ಹಾಗೆ ಉಪಯೋಗಿಸ್ತಾ ಇರೋದು. ಚಿರೋಟಿ ರವೆ ಬೇಕಿದ್ರೆ ಅದು ಉಪಯೋಗಿಸ್ಬೋದು. ನಾನಿಲ್ಲಿ ಬಾಂಬೆ ರವೆ ಉಪಯೋಗಿಸಿರೋದು. ಇದನ್ನು ನುಣ್ಣಗೆ ಹುಡಿ ಮಾಡಿ ತರ್ತೀನಿ. ನೋಡಿ, ಹುಡಿ ರೆಡಿಯಾಗಿದೆ. ಎಲ್ಲ ನೋಡಿ, ಕರಿಬೇವೆಲ್ಲ ಕರೆಕ್ಟಾಗಿ ಹುಡಿಯಾಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ನಾನೊಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸೇರಿಸಬೇಕು. ಅಂದರೆ ನಾವಿಲ್ಲಿ ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಅದೇ ರೀತಿ ರೆಡಿ ಮಾಡಬೇಕು. ಆದರೆ ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಳ್ಳಿ. ಯಾಕಂದರೆ ಇಲ್ಲಿ ರವೆ ನಾವು ಉಪಯೋಗಿಸಿರೋದು, ಆದ ಕಾರಣ ಜಾಸ್ತಿ ನೀರು ಎಳ್ಕೊಳ್ಳುತ್ತೆ. ನಾವೆಷ್ಟು ಮಾಡಿದರೂ ಸ್ವಲ್ಪ ರೆಸ್ಟ್ ಮಾಡುವಾಗ ಗಟ್ಟಿಯಾಗುತ್ತೆ. ನೋಡಿ, ಇಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಮಿನಿಮಮ್ ಒಂದು ಅರ್ಧ ಗಂಟೆ ಹೊತ್ತಾದ್ರೂ ಇದನ್ನು ರೆಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಅರ್ಧ ಗಂಟೆ ಕಳೆದಿದೆ, ಮೂವತ್ತು ನಿಮಿಷ ಕಳೆದಿದೆ. ನಮ್ಮ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ಚೆನ್ನಾಗಿ ನಾದ್ಕೋ ನಾದ್ಕೋಬಹುದು, ಅವಾಗಲೇ ಸಾಫ್ಟಾಗಿ ಬರುತ್ತೆ. ನಾನು ಇದನ್ನೊಂದು ಎರಡು ಸಲ ನಾದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ. ಈ ರೀತಿ ಚಪಾತಿ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಲಟ್ಟಿಸ್ಬೇಕು. ನಿಮ್ಗೆ ಎಷ್ಟು ತೆಳುವಾಗಿ ಆಗುತ್ತೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ, ಅವಾಗ ಈ ರೆಸಿಪಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತೆಳುವಾಗಿ ಎಷ್ಟಾಗುತ್ತೋ ಆ ರೀತಿ ಮಾಡ್ಕೊಳ್ಳಿ.
ನೋಡಿ, ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನಾವು ಇದಕ್ಕೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಬೇಕು. ಡೈಮಂಡ್ ಶೇಪಲ್ಲಿ ಬೇಕಿದ್ರೆ ಆ ರೀತಿ, ಸ್ಕ್ವೇರ್ ಶೇಪಲ್ಲಿ ಬೇಕಿದ್ರೆ ಆ ರೀತಿ, ನಿಮ್ಗೆ ಯಾವುದು ಇಷ್ಟನೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಬದಿ ಲೈನ್ ಹಾಕಿದ ಮೇಲೆ ತಿರುಗಿಸಿ ಹಾಕ್ಬಿಟ್ಟು ಅದೇ ರೀತಿ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಇಷ್ಟು ತೆಳುವಾಗಿ ಮಾಡಬೇಕು. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಸಾಕು, ರುಚಿಯಾಗಿರುವಂತಹ ಒಂದು ಸ್ನ್ಯಾಕ್ ರೆಡಿ ಆಗಿ ನೋಡಿ, ನಾವು ಹಾಕಿದ ಕೂಡಲೇ ಅದು ಉಬ್ಬಿ ಬರುತ್ತೆ. ಇನ್ನು ನೆಕ್ಸ್ಟ್ ಇದನ್ನು ನಾವು ಫ್ರೈ ಮಾಡುವಾಗ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಇದು ಚೆನ್ನಾಗಿ ಉಬ್ಬಿ ಬರುತ್ತೆ, ಆಮೇಲೆ ನಮಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು. ಆದ ಕಾರಣ ನಿಧಾನಕ್ಕೆ ಫ್ರೈ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಸಾಫ್ಟಾಗಿ ಬರುತ್ತೆ. ಆದ ಕಾರಣ ನಿಧಾನಕ್ಕೆ ಫ್ರೈ ಮಾಡಿಬಿಟ್ಟು ಇದು ಕ್ರಿಸ್ಪಿ ಆಗೋ ತನಕ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ನೋಡಿ, ರೆಡಿಯಾಗಿದೆ. ಸೂಪರ್ ಆಗಿರುವಂತಹ ರವೆ ಉಪಯೋಗಿಸಿ ಮಾಡಿರುವಂತಹ ತುಕ್ಕುಡಿ ಇಲ್ಲಿ ರೆಡಿಯಾಗಿದೆ. ತುಕ್ಕುಡಿ ಅಥವಾ Shankarpali, ಖಾರ Shankarpali ಅಂತಾನು ಕರಿಬೋದು. ಸೂಪರ್ ಆಗಿರುತ್ತೆ. ಮೈದಾದಲ್ಲಿ ಮಾಡ್ತಾರೆ, ಆದರೆ ಇವತ್ತು ರವೆ ಉಪಯೋಗಿಸ್ಕೊಂಡು ಮಾಡಿರೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಎಷ್ಟೊಂದು ಕ್ರಿಸ್ಪಿಯಾಗಿದೆ ಅಂತ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ಟೇಸ್ಟಿ ರೆಸಿಪಿ ಜೊತೆ ಬರ್ತೀನಿ. Okay, thank you.